ಸ್ನೇಹಿತರೆ, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ನಾನು ಇವತ್ತು ನಿಮಗೆ ಒಂದು ವಿಶೇಷವಾದಂಥ ಜಾಗವನ್ನು ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇದ್ಯಾವುದೋ ಬಂಡೀಪುರನೂ ಅಲ್ಲ, ಹೊಳೆ ನರಸೀಪುರನೂ ಅಲ್ಲ, ಏನು ನಾಗರ ಹೊಳೆನೂ ಅಲ್ಲ, ಕೆ ಗುಡಿನೂ ಅಲ್ಲ. ಆದರೆ ನಮ್ಮ ತಾಯಿಂದರು ನಮಗೆಲ್ಲ ಹೊರಗಡೆ ತಿರುಗಾಡ್ಕೊಂಡು ಬಂದಾಗ ಮನೆಗೆ ದುಷ್ಟ್ರ ಕಣ್ಣು, ಕೆಟ್ಟವ್ರ ಕಣ್ಣು, ಆ ಕಣ್ಣು, ಈ ಕಣ್ಣು, ಯಾವ ಕಣ್ಗಳು ನಿನ್ನ ಮೇಲೆ ಬೀಳದೇ ಇರಲಿ ಅಂತ ಹೇಳಿ ದೃಷ್ಟಿ ತೆಗಿತಾರೆ. ಹಾಗೆ ಬೆಂಗಳೂರಲ್ಲಿರ್ತಕ್ಕಂತಹ ಇಂಥ ಒಂದು ಅದ್ಭುತ ಜಾಗದ ಮೇಲೆ ಭ್ರಷ್ಟರ ಕಣ್ಣು, ಗ್ಯಾಂಗ್ರೀನ್ ಥರ ಮನಸ್ಥಿತಿ ಇರ್ತಕ್ಕಂಥ ದುಷ್ಟ ರಾಜಕಾರಣಿಗಳ ಕಣ್ಣು, ಕೆಲವರು ಮಾಜಿ ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ. ಹಾಲಿ ನನಗೆ ಗೊತ್ತಿಲ್ಲ ಹಾಲಿಯವ್ರ ಬಗ್ಗೆ. ಬೆಂಗಳೂರಲ್ಲಿ ಸಾಕಷ್ಟು ಕೆರೆಗಳನ್ನು, ಸಾಕಷ್ಟು ಪ್ರಕೃತಿ ದತ್ತವಾದಂಥ ಏರಿಯಾಗಳನ್ನು ಡಿನೋಟಿಫೈ ಮಾಡೋದ್ರ ಮೂಲಕ ನೇಚರ್ನೇ ಹಾಳು ಮಾಡಿದ್ದಾರೆ. ಅದ್ರ ಜೊತೆಗೆ ನೋಡಿ ಎಂಥ ಬ್ಯೂಟಿಫುಲ್ ನೇಚರ್, ಎಂಥ ಒಂದು ಜಾಗ ಇದೆ ಇದು. ನೂರಾರು ಎಕರೆ ಇರ್ತಕ್ಕಂಥ ಪ್ರದೇಶ. ಇದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇದು ಬೆಂಗಳೂರಿನಲ್ಲಿರ್ತಕ್ಕಂತಹ ಒಂದು ಪಶುಸಂಗೋಪನೆ ಇಲಾಖೆಯ ಪ್ರದೇಶ. ಇಲ್ಲಿ ನೋಡಿ ಎಲ್ಲ ಕೂಡ ಇಲ್ಲಿ ಕುಕ್ಕುಟ ಮಹಾಮಂಡಳಿ ಇದೆ, ಹಂದಿ ಫಾರಂ ಇದೆ, ಮತ್ತು ಮುಂದೆ ಕೂಡ ಹಸುಗಳಿಗೆ ಸಂಬಂಧಪಟ್ಟಂಥ ಫಾರಮ್ಗಳಿದೆ. ಇಲ್ಲಿ ತಳಿಯ ಅಭಿವೃದ್ಧಿ ಮತ್ತು ಮೇವಿನ ಎಲ್ಲ ರೀತಿಯ ವಿವಿಧ ರೀತಿಯ ಮೇವುಗಳ ಅಭಿವೃದ್ಧಿ ಇರ್ತಕ್ಕಂಥ ಈ ಜಾಗ ನೂರಾರು ಎಕರೆಯ ಪ್ರದೇಶ, ಹೆಬ್ಬಾಳ ಹೆಬ್ಬಾಳಿನ ಸಮೀಪದಲ್ಲಿರ್ತಕ್ಕಂಥ ಜಾಗ ಇದು. ನೋಡಿ ಎಷ್ಟು ಈ ನಮ್ಮ ಹಿರಿಯರು ಈ ಬೆಂಗಳೂರಿನಲ್ಲಿ ಇಂಥದ್ದೊಂದು ಜಾಗವನ್ನು ಉಳಿಸೋಗಿದ್ದಾರೆ. ಈ ಜಾಗದ ಮೇಲೆ ಭವಿಷ್ಯದಲ್ಲಿ ಕೂಡ ದುಷ್ಟ ರಾಜಕಾರಣರು, ದುಷ್ಟ ಶಕ್ತಿಗಳ ಕಣ್ಣು ಬೀಳದೇ ಇರಲಿ ಅನ್ನುವಂಥದ್ದನ್ನ ನಾವು ಆ ಪ್ರಕೃತಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ಬೃಹತಾ ಬೃಹತಾಕಾರವಾದಂಥ ಬಂಡೆಗಳು ನೋಡಿ, ಮೇಲೆಲ್ಲ ನೋಡಿ ಹಕ್ಕಿ ಪಕ್ಷಿಗಳು, ಇಂಥ ಬ್ಯೂಟಿಫುಲ್ ನೇಚರ್. ಬೆಂಗಳೂರಿನಲ್ಲಿ ಇಂಥದ್ದೊಂದು ಪ್ರದೇಶ ಇದೆ ಅಂತ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ನೋಡಿ ಇಲ್ಲೆಲ್ಲ ಮಾವಿನ ಪ್ಲಾಂಟೇಶನ್ ಇದೆ, ಎಷ್ಟು ಬ್ಯೂಟಿಫುಲ್ ಇದೆ. ಇದನ್ನೆಲ್ಲ ಕಾಪಾಡಿದ್ದಾರೆ. ಇದು ಮುಂದೆನೂ ಹೀಗೆ ಕಾಪಾಡ್ಕೊಂಡು ಹೋಗ್ಬೇಕು. ಯಾವುದೇ ರೀತಿಯ ಕಣ್ಣುಗಳು ಇದ್ರ ಮೇಲೆ ಬೀಳಬಾರ್ದು. ನೋಡಿ ಪಕ್ಷಿ ಪಕ್ಷಿಗಳು ಎಷ್ಟು ಅಂದವಾದಂಥ ಸೌಂಡಿನಲ್ಲಿ, ಕೋಗಿಲೆಗಳು ಪಕ್ಷಿಗಳ ಸೌಂಡ್ ಕೇಳ್ತಾ ಇಂಥದ್ದೊಂದು ನೇಚರ್, ಬ್ಯೂಟಿಫುಲ್ ನೇಚರ್, ಪ್ರಕೃತಿ ದತ್ತವಾಗಿರ್ತಕ್ಕಂಥ ನೇಚರು ನಮ್ಮ ಬೆಂಗಳೂರು ಹೆಬ್ಬಾಳಲ್ಲಿರ್ತಕ್ಕಂಥ ಪಶುಸಂಗೋಪನೆ ಇಲಾಖೆ ಇದು ಸಂಬಂಧಪಟ್ಟಂಥ ಜಾಗ ಇದು. ನೋಡಿ ಇನ್ನೊಂದು ಭಾಗದ ಇನ್ನೊಂದು ಈ ಈ ಪ್ರದೇಶದ ಭೂಭಾಗದ ಪ್ರದೇಶಕ್ಕೆ ಬರ್ತಾ ಇದ್ದೀವಿ. ಅಲ್ಲಿ ನೋಡಿ ದಟ್ಟ ದಟ್ಟವಾದಂಥ ಬಿಲ್ಡಿಂಗ್ಗಳು, ದಟ್ಟ ದಟ್ಟದಾಗಿರ್ತಕ್ಕಂಥ ಬೃಹತಾಕಾರವಾದಂಥ ಬಿಲ್ಡಿಂಗ್ಗಳು ಈ ಪ್ರದೇಶದ ಮುಂದೆ, ಅಂದರೆ ಹೆಬ್ಬಾಳ್ನ ನಂತರ ಒಂದು ಭಾಗದಲ್ಲಿ ಈ ಕಡೆ ಸಂಜಯ್ ನಗರ, ಈ ಕಡೆ Hebbal road, main road, airport road ಇರ್ತಕ್ಕಂಥ ಜಾಗ. ಇಂಥ ಜಾಗದಲ್ಲಿ ನೋಡಿ, ಇದು ಬೇರೆ ಊರಲ್ಲಿ ಬೆಳೆದಿರ್ತಕ್ಕಂಥ ಜೋಳ ಅಲ್ಲ, ಇದು ಬೆಂಗಳೂರಿನ ಹಾರ್ಟ್ ಆಫ್ ಸಿಟಿ ಹೆಬ್ಬಾಳ್ ಒಳಗಡೆ ಪಶುಸಂಗೋಪನೆ ಇಲಾಖೆಯಲ್ಲಿ ಪ್ರಾಣಿಗಳಿಗೋಸ್ಕರ ಬೆಳೆದಿರ್ತಕ್ಕಂಥ ಆಹಾರ ಅಂತ ಅನಿಸುತ್ತೆ ನಮಗೆ. ಓಕೆನಾ? ಬ್ಯೂಟಿಫುಲ್ ಸಾಯಲ್ ಎಷ್ಟು ಚೆನ್ನಾಗಿದೆ. ಆದರೆ ನಾನು ಇದನ್ನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂತಂದರೆ, ಈ ಇಂಥ ಒಂದು ಪ್ರದೇಶದ ಇಂಥ ಒಂದು ಪ್ರದೇಶ ಇರ್ತಕ್ಕಂಥದ್ದು ಬೆಂಗಳೂರಿನ ಹಾರ್ಟ್ ಆಫ್ ಸಿಟಿ. ನಾನು ಫಸ್ಟೇ ಹೇಳಿದೆ ಈ ಕಂಟೆಂಟಲ್ಲಿ, ನಾವೇನಾದರೂ ಹೊರಗಡೆ ಸುತ್ತಾಡ್ಕೊಂಡು ಬಂದರೆ ನಮ್ಮ ತಾಯಿ, ಜನ್ಮ ಕೊಟ್ಟಂಥ ತಾಯಿ ಆಗಿರ್ಬೋದು, ಮನೇಲಿರ್ತಕ್ಕಂಥ ನಮ್ಮ ಮಹಿಳೆಯರು ನಮಗೆ ಇಳಿ ತೆಗಿತಾರೆ. ಏನಂತ? ದುಷ್ಟ್ರ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಯಾವ ಕಣ್ಣುಗಳು ಕೂಡ ನಮ್ಮ ಮೇಲೆ ಬೀಳದೇ ಇರಲಿ ಅಂತ. ಹಂಗೆ ಇಂಥ ಒಂದು ಭೂಪ್ರದೇಶದ ಮೇಲೆ ಬೆಂಗಳೂರಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳ ಕಣ್ಣು, ಭ್ರಷ್ಟ ರಾಜಕಾರಣಿಗಳ ಕಣ್ಣು ಮತ್ತು ಭ್ರಷ್ಟ ಅಧಿಕಾರಿಗಳ ಕಣ್ಣು ಕೂಡ ಫ್ಯೂಚರಲ್ಲೂ ಕೂಡ ಈ ಪ್ರಾಪರ್ಟಿ ಮೇಲೆ ಬೀಳಬಾರ್ದು. ಇದನ್ನೆಲ್ಲೋ ಒಂದು ಕಡೆ ಈ ಇಂಥ ಒಂದು ನೇಚರ್ ಇರ್ತಕ್ಕಂಥ ಈ ಒಂದು ಪ್ರಾಪರ್ಟಿನ ಯಾವತ್ತೂ ಕೂಡ ಈ ಭ್ರಷ್ಟರು, ಈ ಭ್ರಷ್ಟ ರಾಜಕಾರಣಿಗಳಿಂದ ಇದು ಯಾವತ್ತೂ ಕೂಡ ಕಾಪಾಡ್ಕೊಂಡಿರಲಿ ಈ ಪ್ರಾಪರ್ಟಿ, ಯಾವತ್ತೂ ಕೂಡ ನೇಚರ್ ಬದ್ಧವಾಗಿರಲಿ ಈ ಪ್ರಾಪರ್ಟಿ ಅನ್ನೋದನ್ನ ನಾವು ಭಾವಿಸ್ತೇವೆ. ಜೊತೆಗೆ ಇದು ಯಾವ ಈ ಅದು ಹಾಗಂತೇಳಿ ಇವತ್ತಿನ ಕಾಂಟ್ರವರ್ಸಿ ಅಲ್ಲ ಈ ವಿಡಿಯೋ. ಅಂದರೆ ಭವಿಷ್ಯದಲ್ಲಿ ಇಂಥದ್ದೊಂದು ಪ್ರಾಪರ್ಟಿ ಅದ್ಭುತವಾಗಿ ಉಳ್ಕೊಳ್ಳಿ, ಈ ಬುನಾದಿಯನ್ನು ಹಾಕೊಟ್ಟಂತಹ ಹಿರಿಯರು ಹಾಕೊಟ್ಟಿರ್ತಕ್ಕಂಥ ಈ ಜಾಗ ಹಿಂಗೆ ಉಳ್ಕೊಳ್ಳಿ, ಇಂಥದ್ದು ಇಂಥ ಒಂದು ನೇಚರು ಕೊನೆವರೆಗೂ ಉಳ್ಕೊಳ್ಳಿ ಬೆಂಗಳೂರಲ್ಲಿ ಅನ್ನೋದನ್ನ ಈ ಒಂದು ಪಶುಸಂಗೋಪನೆ ಇಲಾಖೆ ನೂರಾರು ಎಕರೆ ಇರ್ತಕ್ಕಂಥ ಜಾಗ. ಅಲ್ಲಿ ಕಾರ್ ಯಾವುದಪ್ಪ ಹಸುಗಳ ಶೆಡ್ ಇದೆ, ಮೇಲೆಲ್ಲ ಹಸುಗಳ ಶೆಡ್ ಕಾಣ್ತಾ ಇದೆ ತಮಗೆಲ್ಲರಿಗೂ ಕೂಡ. ಬ್ಯೂಟಿಫುಲ್ ಬ್ಯೂಟಿಫುಲ್ ವಂಡರ್ಫುಲ್ ಪ್ರಕೃತಿ ಇರ್ತಕ್ಕಂತಹ ಹೆಬ್ಬಾಳಿನಲ್ಲಿರ್ತಕ್ಕಂತಹ ಈ ಒಂದು ಜಾಗ ಬ್ಯೂಟಿಫುಲ್ ತಮಗೆಲ್ಲರಿಗೂ ತೋರಿಸೋದ್ರ ಮೂಲಕ ಇವತ್ತು ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಇದು ಬಿ ಬಿ ಎ ವಾಯ್ಸ್ನಲ್ಲಿ ಸಿಗುತ್ತೆ. ಧನ್ಯವಾದ. Good morning.